ಕ್ಷೇತ್ರದ ಪ್ರತಿ ಒಂಜಿ ಮಲಮಲ್ಲ ಕಾರ್ಯಕ್ರಮ ನಮ್ಮ ಇಂಚಿನ ಮಲ್ತೊಂದುಲ್ಲನ ಐಕ್ ಖಂಡಿತವಾದ್ಲ ಏಪಲ ಎಂಕ್ಲೆಗೊಂಜಿ ಮಲ್ಲ ಬಲ ಜಿಂಜಾವು ನಂಚಿತ್ತಿನ ವ್ಯಕ್ತಿಯಾದ ಈ ಕ್ಷೇತ್ರದ ಭಕ್ತೆಯಾದ ಉಪ್ಪು ನಂಚಿತ್ತಿನಾರು. ಇಡೀ ಕಾನಗ ಒಂಜಿ ಮಲ್ಲ ಅಭಿಮತ ವಾಹಿನಿದ ಮುಖ್ಯಸ್ಥೆಯಾದ ಉಪ್ಪು ನಂಚಿತ್ತಿನ ಮಮತಾ, ಡಾಕ್ಟರ್ ಮಮತಾ ಶೆಟ್ಟಿ.
ತುಳುವೆರೆಗ್ ಬಾರಿ ವಿಶೇಷವಾಯಿನ ದಿನ ಇತ್ತೆ. ಕೃಷಿಯಿಂದ ಪಂಡ ನಮ್ಮ ಜೀವನಾಡಿ, ನಮ್ಮ ಕಸುಬು, ನಮ್ಮ ಬಂಜಿದ ಪಾಡಿಗು ನಮ್ಮ ಆ ಕೃಷಿನ ಆಧಾರ ಮಲ್ತೊಂದು ಬತ್ತಿನಕಲು ಏತೋ ಸಂಘ ಸಂಸ್ಥೆಲು ಇನಿ ಕನಗ ನಮ್ಮ ತುಳುನು ಒರಿಪೊಡು ಪಂಡದ ಹೋರಾಟ ಮಲ್ತೊಂದುಲ್ಲ. ಅಂಡ ನಮ್ಮ ತುಳು, ನಮ್ಮ ಭಾಷೆ, ನಮ್ಮ ಈ ಆಚಾರ ವಿಚಾರ, ನಮ್ಮ ಈ ಕೃಷಿ ಸಂಪತ್ತು, ನಮ್ಮ ಒಂಜಿ ತುಳುನಾಡು, ಈ ಕರಾವಳಿ ಪ್ರದೇಶನೇ ಭಾರಿ ಒಂಜಿ ಖುಷಿ. ಮೂಲು ನಿಜವಾದಲ ನಮ್ಮ ಪುಟ್ಟೋಡುಂದಾಂಡ, ಈ ಮಣ್ಣಡು ಜನ್ಮ ತಾಳೋಡುಂದಾಂಡ ಅವು ಖಂಡಿತ ಏರೆಗ್ಲ ಸಾಧ್ಯ. ಪ್ರಕೃತಿದ ಮಟ್ಟೆಳ್ಳು ತಿಕ್ಕುನಂಚಿನ ಒಂಜೊಂಜಿ ವಸ್ತುಲ್ಲ ನಮ್ಗೆ ಅಮೃತವಾದ ರೋಗ ನಿರೋಧಕ ಒಂಜಿ ಶಕ್ತಿ ಇಪ್ಪುನಂಚಿನ ವಸ್ತುವಾದ ಔಷಧೀಯ ಗುಣ ಇಪ್ಪುನ ವಸ್ತುವಾದ ನಮ್ಮ ಬಂಜಿನ ಸೇರೊಂದಿತ್ತಂಡಿಗೆ. ನಮಕ್ ನಾಲೈಗ್ ರುಚಿ ಬೋಡೆ ವಿನಃ ನಮ್ಮ ಜೀವಗ್ ಮರ್ತದ ಸತ್ವ ಬೋಡು ಪನ್ಪುನ ವಿಚಾರನೇ ಗೊತ್ತೀಜಿ. ಅಂಚಾದ ನಿಜವಾದಲ ಆಟಿ ಪನ್ಪುನ ಅಶುಭಾತ್ ನಮ್ಮ ತುಳುನಾಡದ ಆಚರಣೆ ನಮಕ್ ಶ್ರೇಷ್ಠ.
ಡಾಕ್ಟರ್ ಮಮತಾ ಶೆಟ್ಟಿ ಆರು ಅಭಿಮತ ಟಿವಿದ ಆಡಳಿತ ಪಾಲುದಾರರು. ವಿಶೇಷವಾದ ಅಭಿಮತ ಪಂಡ ನಮ ಕೊಂಚ ಅರ್ಥ ಬರ್ಪುಂಡು, ಅಭಿಪ್ರಾಯ ಅಂದ್ ಪಂಡ ಜನಕಲ್ನ ಅಭಿಪ್ರಾಯಕ್ಕೆ ಸರಿಯಾದ, ಜನಕಲ್ನ ಕಾಳಜಿಗೆ ಸರಿಯಾದ ಕೆಲಸ ಮಲ್ತೊಂದು ಈ kudla ದ ಸಮಸ್ಯೆ ಅತಂಡ ಈ ದಕ್ಷಿಣ ಕನ್ನಡ ಜಿಲ್ಲೆದ ಸಮಸ್ಯೆಯಿಂದ ಪರಿಹಾರ ಮಲ್ಪನಲ್ಪ ವಿಶೇಷವಾದ ಅರ್ನ ಚಾನಲ್ ಕೆಲಸ ಮಲ್ತೊಂದುಂಡು.
ಮಮತಾ ಶೆಟ್ಟಿ ಈ ಲೇಸದ ಬಗೆಟೆ ರಡ್ಡೆ ಎಡ್ಡೆಪುನು ಬೈಕೊಡು ಪಡೆದು ಅರ್ಡ ಭಿನ್ನಯ.
ಮಾತೆರೆಗ್ಲ ಮಧ್ಯಾಹ್ನದ ನಮಸ್ಕಾರ. ಗಂಟೆ ಪದ್ರಾಡರೆ ಕರಿಂಡು ಬಾರಿ ಪೊರ್ಲುದ ವೇದಿಕೆ, ಬಾರ್ಯಾತ ಜನ ತಂಕ್ಲೆನ ಮದಿಪುನು ಕೊರಿಯರು. ಸುರುಕಾದು ಎನ್ನ ಆರಾಧ್ಯ ಮೂರ್ತಿ ಕಲ್ಲುಟ್ಟಿಯಪ್ಪೆನ ಮನಸಾರೆ ನೆನವರಿಕೆ ಮಲ್ತೊಂದು, ಅಂಚನೆ ಎನ್ನ ಗ್ರಾಮ ದೇವರು ಶ್ರೀ ಸದಾಶಿವ ದೇವರ್ನ ಅನುಮನು ನಟ್ಟೊಂದು, ಈ ಸ್ಥಳ ಸಾನ್ನಿಧ್ಯ ಶಕ್ತಿ ದೇವರಾಯನಂಚಿನ ಶ್ರೀಮಂತ ರಾಜಗುಳಿಗ ಈ ಒಂಜಿ ದೈವಗ ಶಿರಸ ವಂದನೆ ಮಲ್ತೊಂದು, ಅಂಚನೆ ಮುಲ್ಪ ಇಪ್ಪುನಂಚಿನ ಮಾತ ಸಹ ಪರಿವಾರ ದೈವ ದೇವರೆಲೆಗ್ ಎನ್ನ ಸಾಷ್ಟಾಂಗ ನಮಸ್ಕಾರನ ಮಲ್ತೊಂದು, ಬಾರಿ ಮಲ್ಲ ಗತ್ತದ ಈ ಒಂಜಿ ಚಾವಡಿಡು ಓಲಗಾದಿಪ್ಪುನಂಚಿನ ಮಾತ ಬಿನ್ನೆರೆಗ್, ಅಂಚನೆ ಮಾನಗರ ಪಾಲಿಕೆದ ಮೇಯರುಲ್ಲೇರು, ಅಂಚನೆ ಮಾತ ಬಿನ್ನೆರುಲ್ಲೇರು. ಐಕಲ ಮುಖ್ಯವಾದ ಈ ಒಂಜಿ ಕ್ಷೇತ್ರದ ಅರೆಗು ವಾ ಶಬ್ದಡರೇನ ಪನೋಡು ನಿಂಗೆ ಗೊತ್ತಾಪುಜಿ. ಆಂಡಲ ಇತ್ತೆ ಮುಲ್ಪ ಮಾತ ಭಕ್ತೆರ್ನ ಕಷ್ಟಲೇನು ಇಷ್ಟಾರ್ಥಲೇನು ಸಿದ್ಧಿ ಮಲ್ಪಾದ ಕೊರ್ಪುನಂಚಿನ ತಂದೆ ಆರೇರ್ದು ಆ ಒಂಜಿ ಶ್ರೀಮಂತ ರಾಜಗುಳಿಗ ಪನ್ಪುನ ಒಂಜಿ ಶಕ್ತಿದಾದ ಉಂಡ ಸತೀಶ್ ಬಂದಲೆ ಮೇರ್ ಅಲ್ಪರ್ದು ತಿಕ್ಕುನ ಪ್ರೇರಣದ ಮುಖಾಂತರ ಮಾತೆರೆಲ್ಲ ಕಾತೊಂದು ಬರ್ಪುನಂಚಿನ ಒಂಜಿ ಶಕ್ತಿ ಶ್ರೀಯುತ ಸತೀಶ್ ಬಂದಲೆ ಸರ್ ಇದನ್ನ ಪಾದಾರವಿಂದಾಗ ನಮಸ್ಕಾರ ಮಲ್ತೊಂದು ಅಂಚನೆ ಮೂಲು ಸೇರ್ದಿಪ್ಪುನಂಚಿನ ಮಾತ ಅಣ್ಣನಕ್ಲೆಗ್ ಅಕ್ಕನಕ್ಲೆಗ್ ಮೆಗ್ಯನಕ್ಲೆಗ್ ಅಂಚ ಮಾತ ಎನ್ನ ಪೂರ ಮಾತ ಬಿನ್ನೆರೆಗ್ ಪ್ರೀತಿದ ಮೋಕಿದ ಅತ್ತಿ ಪಿರ್ತಿದ ಎನ್ನ ಸವಿಸಾರ ಸೊಲ್ಮೆಲೇನ ಸಂಧಾಯ ಮಲ್ತೊಂದುಲ್ಲ. ಬಾರಿ ಖುಷಿ ಒಂದುಂಡಿತ್ತ ದಾಯಿಂದ ಬನ್ನಾಗ ಕಾಂಡೆ ಒರಂಬರೆಕ್ ಕಾರ್ಯಕ್ರಮ ಪಂಡದಿತ್ತೆ ನನೊಂಜಿ ಅನ್ಮೂಲ್ ಪನೋಡು ಸತೀಶಣ್ಣ ಒಂಜಿ ನಾಲು ಒಂಜಿ ವಾರಗ ದುಂಬು ಒಂಜಿ ಪತ್ತೊಂಜಿ ಗಂಟೆ ರಾತ್ರಿಗೆ ಒಂಜಿ ಮೆಸೇಜ್ ಬರ್ಪುಂಡು. ದಯಪಂಡ ಎಂಕ್ಲು ಮಾತ ರಾತ್ರಿ ಜಪ್ಪುನಾಗ ಬಾರಿ ಪೊರ್ತಾಪುಂಡು ಪದ್ರಾಡು ಪದ್ರಾಡಾರೆ ಒಂಜಿ ಗಂಟೆ ದಯಪಂಡ ಅಂಚಿಂಚಿ ಪೋದು ಬತ್ತದು ರಾತ್ರಿ ಒಂಜಿ ಗಲಿಗೆ ಮೊಬೈಲ್ ತೋಪುನಂಚಿನ ಅಭ್ಯಾಸ ಮಮತಕ್ಕ ಎಂಕೊಂಜಿ ಹೆಲ್ಪ್ ಆವೋಡು ಪಂಡದು. ಅಯ್ಯೋ ದೇವರೇ ಮೇರೆ ಪತ್ತೊಂಜಿ ಗಂಟೆ ರಾತ್ರಿಗೆ ಮೆಸೇಜ್ ಪಾಡ್ದ ಹೆಲ್ಪ್ ಆವೋಡು ಪಂಡಂಡ ಯಾನ್ ಎನ್ನೆ ಸತೀಶ್ ಅಣ್ಣಗದಾದ ಹೆಲ್ಪ್ ಆವೋಡು ತೂನಾಗ ಈರು ಒಂಜಿಗಲಿಗೆ ಈ ಕಾರ್ಯಕ್ರಮ ಬತ್ತು ಸುಧಾರ್ತು ಕೊರಡು ಪನ್ಪುನಂಚಿನ ವಿಚಾರ ಎಂಕವು ಕೇಂದ್ರ ಸೋಧ್ಯ ಆಂಡಲ ಬಾರಿ ಖುಷಿ ಆಂಡ್. ಇಂಚಿನ ಒಂಜಿ ಕ್ಷೇತ್ರ ಶ್ರೀಮಂತ ರಾಜಗುಡಿಗ ನೆತ್ತ ಒಂಚೂರು ಇತಿಹಾಸನ ತುಯ್ಯರ ಪೋಂಡ ಒಂಚೂ ಒಂಜಿ 10 12 14 ವರ್ಷ ಆನಂದ್ ಎನ್ನವೇ ಯಾನು ಸತೀಶ್ ಅಣ್ಣನ ತೋಯಿನಂಚಿನ ಆ ಪೊರ್ತು ಒಂಜಿ ಪ್ರೈವೇಟ್ ಚಾನೆಲ್ಡ್ ಕೆಲಸ ಮಲ್ತೊಂದಿತ್ತಿನ ಆ ಸಮಯಡ್ ಸತೀಶ್ ಅಣ್ಣನ ಯಾನ ಇಂಟರ್ವ್ಯೂ ಮಲ್ಪರೆ ಪೋದಿತ್ತ. ಈ ಜನನ್ ತೂನಗ ಇಂಕ ಆವೊಂದಿತ್ತನ ಈ ಜನ ದಾದ ಮಾರೆ ಚಲ್ಪಟ್ಟಿ ಲೆಕ್ಕ ಉಂಡು ಒಂದು ದಾದ ಒಂದು ವಾ ವಾ ನಮೂನೆದ ಆಕ್ಟ್ ಮಲ್ಪುಂಡು ಈ ಜನ ಅಂದು ಯಾನು ಎನ್ನದಿತ್ತ. ಒಂಜೊಂಜೆ ಒಂಜೊಂಜೆ ಪಿಕ್ಚರ್ ತೂವೊಂದು ಪೋಯ್ಲೆಕ್ಕನೆ ಕೀರ್ತಿ ಪನ್ಪೆರತಿಂಜ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂದ. ಇನಿ ಮಾತ ವಿದಟ್ಟು ತೂವರೆ ಪೋಂಡಲ ಸತೀಶಣ್ಣನಂಚಿನ ಜನ ತಿಕ್ಕುನು ಬಾರಿ ಅಪರೂಪ. ಬಾರಿ ಒಂಜಿ ಎಲ್ಲೆ ಪ್ರಾಯಡೆ ಬಾರಿ ಸಾಧನೆ ಮಲ್ತಿನಾರು. ಇನಿ ಮಾತ ವ್ಯಕ್ತಿಗ್ಲ ಮಾತ ಪ್ರತಿ ಒಂಜಿ ವ್ಯಕ್ತಿತ್ವಗ್ಲ ಅಕಲ್ನೇ ಐನಂಚಿನ ಪ್ರತಿಭೆ ಇಪ್ಪುಂಡು, ಅಕಲ್ನೇ ಐನಂಚಿನ ಟ್ಯಾಲೆಂಟ್ ಇಪ್ಪುಂಡು. ಅವಿನ ತೊಜುಪಾಯರ ವೇದಿಕೆ ಇಪ್ಪುಜಿ. ಅಂಡ ಏರ್ಲ ಐತೆ ಸತೀಶಣ್ಣೆಲ ಬಂಗಾರದ ಸ್ಪೂನ್ ಬಾಯ್ಡದಿ ಒಂದು ಬತ್ತಿನಾರ ಖಂಡಿತಾತ್. ಅರೆನ ಪರಿಶ್ರಮ ಆ ಪೊರ್ತುಡು ರಾತ್ರಿ ಪಗಿಲೆ ನಿದ್ರೆ ಬುಡ್ದು ತಂಕ ಬೋಡಾದು ತನ್ನಕ್ಲಿಗೆ ಬೋಡಾದು ತನ್ನ ಜೀವನನ ತ್ಯಾಗ ಮಲ್ತದಿ ಇನ್ನು ಇಡಬತ್ತದಾರು ಮುಟ್ಟುದೇರು. ಅಂಚಾದ ಅರೆಗ್ ನಿಜವಾದ್ಲ ನಿಕಲ್ ಮಲ್ಲ ತಾಟಿ ಬೊಟ್ಟುಡು. ಒಂಜಿ ಕಲಾವಿದೆಯಾದಿತ್ತೊಂದು ಕಲಾ ಆರಾಧಕೆಯಾದಿತ್ತೊಂದು ಇನ್ನು ನಮ್ಮ ಈ ವೇದಿಕೆ ವೇದಿಕೆನೇ ಸಾಕ್ಷಿ. ಸಾಮಾಜಿಕವಾದ ಶೈಕ್ಷಣಿಕವಾದ ಒಂಜಿ ಪ್ರತಿ ಒಂಜಿ ಕ್ಷೇತ್ರಡಿಲ್ಲ ಆರ್ ಕೈಯಾಡದಿರು. ಅಂಚಾದ ಅರೆಗ್ ಆ ಶ್ರೀಮಂತ ಗುಳಿಗೆ ದಾದ ಉಂಡ ಖಂಡಿತ ಅರೆಗೆ ಏಪಲ ಇಂಚಿನ ಅರೆ ಒಂಜಿ ಆ ವ್ಯಕ್ತಿತ್ವಗ ಮಾನಾದಿಗೆನ್ ತಿಕ್ಕ ಒಂದು ಪೋವಡಂದ ಪನೊಂದು ಅರೆ ಎಚ್ಚ ಒಂಜಿ ಪ್ರಚಾರಗ ಬತ್ತಿನಿ ಏರೆಗಾವು ಕಿರಿಕಿರಿ ಅವು ಇನಿ ಪುಟ್ಟುನ ಬಾಲೆ ಸಮೇತ ಆರೆನ್ ತೂನಗ ಪನ ಏರೆಗಾವಿಯ ಕಿರಿಕಿರಿಂದ ಓಲು ಪೋಂಡಲ ಏರೆಗಾವಿಯ ಕಿರಿಕಿರಿಂದ ಅಂಚ ಏರೆಗಾವಿಯ ಕಿರಿಕಿರಿಯಿಂದ ಪಂಡದ ಇನಿ ಜನಕಲ್ನ ಕಿರಿಕಿರಿ ನಾರ್ಗೆ ತೊನೊಂದುಲ್ಲೇರೆ ಕಾಂಡ 7 ಗಂಟೆ ಅನಗ ಸುರುವಾಪುಣು ಮುಲ್ಪ ಜನ ಬರಿಯರೆ ಅರೆನ ಆ ಒಂಜಿ ಆ ಗುಳಿಗನ ಶಕ್ತಿನ ಅರೆನಂಚಿ ತೂದು ಅರ್ನಮಿತ್ ನಂಬಿಕೆ ತೀದು ತನ್ನ ಕಷ್ಟ ಕಾರ್ಪಣ್ಯಲೇನು ಪರಿಹಾರ ಮಲ್ಪುಲೆಕ ತನ್ನ ಕಷ್ಟಲೇನು ಕಣ್ಣ ನೀರು ದೀವೊಂದು ಆ ಭಂಗನ ಪನೊಂದು ಇಡೆ ಬತ್ತನಕ್ಲಿಗೆ ಆರು ಆ ಶಕ್ತಿದ ಮುಖಾಂತರ ಆಕ್ಲಿಗೆ ಒಂಜಿ ಅಭಯನ ಕೊರ್ಪುನ ಕೆಲಸನ ಮಲ್ತೊಂದುಲ್ಲೇರೆ. ಆಂಡ ಸತೀಶಣ್ಣ ಇರು ಕಲಾವಿದೆಯಾದಲ ಇಪ್ಪೊಡು ಆ ಒಂಜಿ ಪೊರ್ಲೇ ಬೇತೆ ಅಂಚನೆ ಕಲಾ ಆರಾಧಕಿರ್ಲ ಅಂದು ಇರು ಇರ್ ನನಲಾತ ಇರೆಗೆ ಎಂಕ್ ಗೊತ್ತಿತ್ತಲೆಕ್ಕ ಬಾರ್ಯಾತ್ ಆಪರ್ಚುನಿಟೀಸ್ ಬರೋಂದುಂಡು. ಆಂಡ ಜನಕ್ಲಿಗೆ ಬೋಡಾದ ಇರು ಪ್ರತಿ ಒಂಜಿನ ತ್ಯಾಗ ಮಲ್ತೊಂದುಲ್ಲಾರೆ. ಕಾಸು ಇನಿ ಆಪುಂಡು ಎಲ್ಲ ಪೋಪುಂಡು ಆಂಡ ಜನಕ್ಲೆನ ಪ್ರೀತಿ ಆತ ಸುಲಭ ತಿಕ್ಕೆರ ಸಾಧ್ಯ ಇಜ್ಜಿ. ಸಾವಿರ ಸಾವಿರ ಜನಕ್ಲೆನ ಒಂಜಿ ಪ್ರೀತಿನ ಮೋಕಿನ ಗೆತೊನ್ನಾರು ನಮ್ಮ ಸತೀಶಣ್ಣೆ. ಶ್ರೀಮಂತ ರಾಜಗುಳಿಗನ ಹಿಸ್ಟ್ರಿ ಪಂಡ ಇತಿಹಾಸನ ನಮ್ಮ ತೂವೆರ ಪೋಂಡ ನಿಜವಾದಲ ಒಂಜಿ ನಮ್ಮ ಮೈ ಮನಸ್ಸು ರೋಮಾಂಚನ ಆಪುಂಡು. ಅವನ್ ಜವಯಾನ ಕೇಂಡ ಕಾಯರ್ದ ಮರತ ಸ್ಟೋರಿ ಕೇನ್ನಾಗ ಓಲುಂಡೊಂದು ಕೇನ್ನಾಗ ಅರ್ ತೋಜಾಯರು. ಭಾರಿ ವರ್ಷದ ಇತಿಹಾಸ ಉಪ್ಪುನಂಚಿನ ಈ ಕ್ಷೇತ್ರ ದುಂಬು ಪೂರ ಅವೇನು ಐಕ್ ಪೂರ್ವಜರು ಜೈನ ಮನೆತನದಕ್ಕಲ ಅವೇನು ಆರಾಧನೆ ಮಲ್ತೊಂದಿತ್ತಿರಂದು ಕೇಂದ್ರ ಬರ್ತದೆ. ಐದು ಬೊಕ್ಕ ಮೇರೆನ ಹಿರಿಯಾಕಲ ಅವೇನು ಆರಾಧನೆ ಮಲ್ತೊಂದು ಬತ್ತಿತ್ತಿರು. ಅವು ಕಾಲಕ್ರಮೇಣ ಉಂತದ ಪೋದಿತ್ತಿನ. ಆಂಡ ರಾಜಗುಳಿಗೆ ಪನ್ಪುನ ಒಂಜಿ ಉಗ್ರ ಸ್ವರೂಪವಾಯಿನ ಶಕ್ತಿ ನಮ್ಮ ಈ ತುಳುನಾಡಂದು ಪಂಡಂಡ ಈ ಕರಾವಳಿ ಭಾಗ ಅಂದು ಪಂಡಂಡ ದೈವ ದೇವರು ನಂಬಿಕೆ ಆಚರಣೆ ವಿಶೇಷತೆ ಒಂದಿನ ಮಾತ ನಂಬೊಂದು ಬರ್ಪುನಕಲು ನಮ್ಮ ತುಳುವೆರು ನಮ್ಮ ತುಳುನಾಡದ ಜನಕಲು. ಅಂಚಾದ ದೈವ ಪನ್ಪುನ ದೇವೆರು ಪನ್ಪುನ ಶಕ್ತಿ ನಮ್ಮ ಓಲು ಪೋಂಡಲ ಏಪ ಎಂಚಿನ ಮಲ್ತಿಂಡಲ ಬುಡ್ದು ಪಾಯರ ಸಾಧ್ಯ ಇಜ್ಜಿ. ಅವು ನಮಕ್ ಏಪ ತೋಂಡಲ ಆಜ್ಞೆಯನ್ನು ಕೊರಂದೆ ಇಪ್ಪುಂಡು. ನಮ್ಮ ಓಲು ತಪ್ಪುವ ನಮ್ಮನೆ ಎಚ್ಚರಿಸವನಂಚಿನ ಕೆಲಸ ಮಲ್ಪುಂಡು. ಅಂಚೆನೆ ಸತೀಶಣ್ಣೆ ಒಂಜಿ ದಿನ ಆರ್ನ ಬಂಜಿದ ಪಾಡಗ್ ರಂಗ ನಾಟಕರ್ದು ಪಿರ ಬನ್ನಗ ಆ ಒಂಜಿ ಮರತ್ ಇತ್ತನಂಚಿನ ಆ ಶಕ್ತಿ ಮಾಯದ ರೂಪಡು ಅರೆಗ್ ಆಜ್ಞೆನ ಕೊಡ್ದು ಇನಿ ಇತ್ತಾರ ಪಂಡೇರು ಸಿಂಗಾಪುರಡ್ ಒಂಜಿ ಹೋಟೆಲ್ ಓಪನ್ ಮಲ್ಪ ಅದು ಕೊರಿಯರ್ಗೆ ಅಪಂಡ ನಮ್ಮ ದೈವ ದೇವರನ ಶಕ್ತಿ ತೂಲೆ ಅಂಚೆನೆ ಸತೀಶ್ ಅಣ್ಣನ ಶಕ್ತಿ ತೂಲೆ ಆರು ಕಲಾವಿದರ್ಲ ಅಂದು. ಅಂಡ ಇನಿ ಶ್ರೀಮಂತ ರಾಜಗುಳಿಗನ ಆರಾಧಕೆಯಾದ ಸಾವಿರ ಸಾವಿರ ಜನಕ್ಲೆನ ಸಾವಿರ ಸಾವಿರ ಇಲ್ಲದಕ್ಲೆನ ಸಾವಿರ ಸಾವಿರ ಕುಟುಂಬದಕ್ಲೆನ ಕಣನೀರು ಒಚ್ಚುನ ಕೆಲಸನ ಮಲ್ತೊಂದುಲ್ಲರತ್ತೆ ನೆರ್ದು ಮಲ್ಲ ಭಾಗ್ಯ ದಾದ ಉಂಡು ಪಲ್ಲೆ ಬಂದುಲೆ. ಇಂಚಿತ್ತಿನ ಭಾಗ್ಯ ಯೋಗ ಭಾಗ್ಯ ಏರೆಗ್ಲ ಬರಿಯರ ಸಾಧ್ಯ ಈಜಿ. ಸಾವಿರ ವರ್ಷದ ತಪಸ್ಸು ಮಲ್ತಂಡಲ ಈ ಯೋಗ ತಿಕ್ಕೆರೆಜ್ಜಿ. ಅಂಚಿತ್ತಿನ ಯೋಗ ಸತೀಶಣ್ಣ ಇರೆಗ ತಿಕ್ಕದಂಡು ಪೊರ್ಲುಡೆಂದೇನು ಉಪಯೋಗ ಮಲ್ಪಾದ ಇರನ ಇಲ್ಲದಕಲು ಇರನ ಬಂಧುಲು ಇರನಕಲು ಪಂಡದು ಎನ್ನೊಂದು ಅಕ್ಲಿಗೆ ಬೋಡಾಪುನ ಆ ದೈವದಾದ ಆಜ್ಞೆ ಕೊರ್ಪುಂಡ ಆ ದೈವದಾದ ಇರೆಗ್ ಪ್ರೇರಣೆ ಕೊರ್ಪುಣ ಅವಿನ ಪೊರ್ಲುಡೆ ಮಲ್ತೊಂದು ಪೋಲೆ ಆ ಜನಕ್ಲೆಗೆ ಇರ್ ಮಲ್ಪುನ ಆ ಸೇವೆ ಅವು ಖಂಡಿತವಾದಲ ಸೇವೆ. ದಯಪನ್ನಾಗ ಆ ಒಂಜಿ ಶಕ್ತಿ ಆ ಒಂಜಿ ಫಲ ಇರೇನು ಏಪಲ ಬುಡ್ದು ಪಾಯರ ಸಾಧ್ಯ ಇಜ್ಜಿ. ಈತ್ ವರ್ಷ ಯಾನ್ ತೂವೊಂದುಲ್ಲೆ ವರ್ಷಡ್ ಭಾರ್ಯಾತ್ ಕಾರ್ಯಕ್ರಮ ಮಲ್ತೊಂದುಲ್ಲಾರೆ. ವಾ ಕಾರ್ಯಕ್ರಮ ಮಲ್ಪುನಲ ಎಲ್ಲ ವಿಚಾರ ಅತ್ ಐಕ ಐನ ಐನ ಪರಿಶ್ರಮ ಉಂಡು. ಖಾಲಿ ಪರಿಶ್ರಮ ಬತ್ತಂಡ ಯಾವುಂಡ ಇಜ್ಜಿ. ನಮ್ಮ ನಮ್ಮ ಸುತ್ತಮುತ್ತಲ ಇಪ್ಪುನಂಚಿನ ಜನಕ್ಲೆಗ್ ನಮ್ಮ ಉತ್ತರ ಕೊರೊಡುಂದ ಆಪುಂಡು. ದಯಪಂಡ ಟೀಕೆ ಟಿಪ್ಪಣಿಲು ಒಂದು ಸಹಜ. ಒಂದೇನು ಪೂರ ನಮ್ಮ ಹಾಕೊಂದು ಬೋಡೈನೇನ ಗೆತ್ತೊಂದು ಬೊರ್ಚಾಂದಿನೇನು ಬುಡೊಂದು ನಮ್ಮ ನಮ್ಮ ಮಲ್ಪುನ ಕೆಲ್ಸಡು ದುಂಬು ಪೋಯಂದಾಂಡ ಖಂಡಿತವಾದಲ ನಮ್ಮ ದೈವ ದೇವರು ನಮ್ಮ ಕೈ ಬುಡರೆ ಖಂಡಿತವಾದಲ ಸಾಧ್ಯ ಇಜ್ಜಿ. ವಾ ವ್ಯಕ್ತಿಲ ಇದು ಮೂಲಿ ಈತ ಜನ ಕುಲ್ಲುದೇರಿ ಯಾನ್ ಏಪಲ ಯಾನ್ ಓಲ್ಪೋಂಡಲ ಯಾನ್ ಪನ್ಪೆ ಈತ ಜನ ಕುಲ್ಲುದೇರಿ ಏರಲ ಅಕ್ಕಲಾದೆ ಪಂಡ ಅಕ್ಲೇನ ಇಂಚನೆ ಲೆತ್ತುದು ಪೂಜೆರು ಪ್ರತಿ ಒರಿಯನ ಒಂಜಿ ಬೆರಿತ ಪಿರವುಲ ಅಕ್ಲನೆ ಆಯ್ನ ಪರಿಶ್ರಮ ಉಂಡು, ಬಂಗ ಉಂಡು, ಬೇಜಾರುಂಡು, ಪರಿಶ್ರಮ ಉಂಡು. ಮಾತೆಲ್ಲ ಎಡರು ತೊಡರುನು ಕಷ್ಟ ಕಾರ್ಪಣ್ಯಲೇನು ದೊಂಕು ದೊಂತುದು ಈ ನಿಮಿತ್ತ ಬತ್ತದ ಮೂಲು ಕುಲ್ಲುದೇರೆ. ಅಂಚೆನೆ ನನಲಾತ್ ಭಕ್ತರೀಡೆಗ್ ಬರಡು ಆಟಿದ ಕುಶಿಟು ನಮ್ಮ ಉಲ್ಲ ಈ ಒಂಜಿ ಕ್ಷೇತ್ರಡು ಆಟಿಡು ಒಂಜಿ ದಿನ ಪನ್ಪುನ ಕಾರ್ಯಕ್ರಮಗ ನಮ್ಮ ಮಾತ ಸೇರ್ದ. ಆಟಿ ಶುರುವಾದ ಎನ್ನಲೆ ಕಡೊಂಜಿ 10 ದಿನ ಆಂಡಂದು ತೋಜುಂಡು. 10 ದಿನ ಆದಾನಗನೆ ಒಂಜಿ ಚೂರು ಬರ್ಸದ ಆರ್ಭಟಲ ಒಂಚೂರು ಚೂರು ಕಮ್ಮಿ ಆಯ್ಲಕ ತೋಜುಂಡು. ದಯಪನ್ನಗ ಇನಿ ತುಳುವೆರೆಗ್ ಬಾರಿ ವಿಶೇಷವಾಯಿನ ದಿನ ಇತ್ತೆ. ಆಂಡ ಅಲ್ಪ ಒಂತೆ ಪ್ರಾಯದ ಕಲ್ಡ ಮತ ಕೇಂಡ ಗೊತ್ತಾವು ಆನಿದ ಆಟಿ ಎಂಚೆತ್ತಣಂದ ಅತೆ ಆನಿದ ಆಟಿ ಎಂಚೆತ್ತಣ ಇನಿ ಆಚರಣೆ ಅವೇನೆ ಪನೊಂದಿಲ್ಲ ಇನಿ ಆಚರಣೆ ಆನಿದ ಅನಿವಾರ್ಯ ದಿನಕ್ಕಲು. ಆಂಡ ಅವಲ ಒಂಜಿ ಎಡ್ಡೆ ಕೆಲಸ ಈ ಕ್ಷೇತ್ರದ ಒಂದುಂಡು. ಏತ್ ಮಸ್ತ್ ಯುವಕರು ಜೋಕುಲು ಪೂರ ನಿಕಲ್ ಸೇರ್ದಾರ. ನಿಕಲ್ ಕೇನೋಡು ಈ ಕಾರ್ಯಕ್ರಮಕ್ಕೆ ಬತ್ತದಾನಾಗ ಹಿರಿಯಕಳ್ಳ ಕೇನೋಡು ಒಂದು ಆಟಿಡು ಒಂಜಿ ದಿನ ಪಂಡ ದಾದಾ ಎಂಚಿನ ಕಾರ್ಯಕ್ರಮ ಪಂಡದ ತುಳುವೇರು ಅಥವಾ ನಮ್ಮ ಈ ಒಂಜಿ ಅವಿಭಜಿತ ನಮ್ಮ ಜಿಲ್ಲೆದಾದ ಉಂಡ ಈ ಜಿಲ್ಲೆಡ್ ಮೂಲ ಕಸುಬು ನಮ್ಮ ಕೃಷಿ ಅದೇ ಕೃಷಿಯಿಂದ ಪಂಡ ನಮ್ಮ ಜೀವನಾಡಿ ನಮ್ಮ ಕಸುಬು ನಮ್ಮ ಬಂಜಿದ ಪಾಡಿಗು ನಮ್ಮ ಆ ಕೃಷಿನ ಆಧಾರ ಮಲ್ತೊಂದು ಬತ್ತಿನಕಲು ಕೃಷಿನೇ ನಂಬೊಂದು ಜೀವನದೆತ್ತಿನಕಲು ಹಿರಿಯಾಕಲು ಇನಿಲ ಆತ್ ಗಟ್ಟು ಮುಟ್ಟಾದ ಉಲ್ಲೇರು ಒವ್ವೇ ಸೀಂಕ್ ಸಂಕಟ ಕಸಾಯ ಇಜ್ಜಂದಿದಕ್ಕ ಉಲ್ಲೇರಂದು ಪಂಡಣ ಆ ಭಂಗದ ದಿನಕಲು ತಿನಿಯರ ಉನಿಯರ ಮಾತ್ರ ಭಂಗ ಆತ್ ಪ್ರತಿ ಒಂಜೆಕ್ಲ ಭಂಗ. ನಮ್ಮ ತುಳುವೇರು ನಮ್ಮ ನಮ್ಮನೆ ಆಯಿನ ಕ್ಯಾಲೆಂಡರ್ ಇತ್ತಿನಕುಲು ನಮ್ಮ ಜನವರಿ ಫೆಬ್ರವರಿ ಎಂಚನೆ ಉಂಡ ಅಂಚನೆ ತುಳುಟುಲ ಪಗ್ಗು ಬೇಸ ಕಾರ್ತೆಲ್ ಪನ್ಪುನ ಒಂಜಿ ಕ್ಯಾಲೆಂಡರ್ ಉಂಡು. ಐಟ 12 ತಿಂಗಳುಂಡು ಐತ 4ನೇ ತಿಂಗಳು ಈ ಆಟಿ. ಅಂಚನೆ ನಮ್ಮನೆ ಆಯ್ನ ಲಿಪಿ 1000 ವರ್ಷ ಇತಿಹಾಸ ಇತ್ತಿನ ತುಳು ಲಿಪಿಲ ನಮ್ಮ ತುಳುವೇರು ಏತು ಭಾಗ್ಯವಂತಿರು, ತುಳುವೇರು ಏತು ಭಾಗ್ಯವಂತಿರು. ತುಳುವೇರು ಈ ಮಣ್ಣಡು ನಮ್ಮ ಪುಟ್ಟದಾಂದ ಪನ್ನೆಕ್ ಏತು ಖುಷಿ ಆವಡು ಪನ್ಲೆ ನಮಕ್ ನಮಕ್ ಪ್ರೌಡ್ ಫೀಲ್ ಆವಡು. ಇನಿ ತುಳು ಲಿಪಿ ಎನ್ಮನೆ ಪರಿಚಯದಾಗ ಸೇರಸಾವಡು ಪಂಡದು ತುಳು ಒರಿಪೊಡು ಪಂಡದು ಅವೇತೋ ಸಂಘ ಸಂಸ್ಥೆಲು ಏತೋ ಸಂಘಟನೆಲು ಇನಿಕ್ ಪೊಂಗೊಂದುಲ್ಲೇರು. ತುಳುನಾಡ ವೇದಿಕೆ ಆದಪ್ಪು, ರಕ್ಷಣಾ ವೇದಿಕೆ ಆದಪ್ಪು, ತುಳು ಅಪ್ಪೆ ಕೂಟ ಆದಿಪ್ಪು, ತುಳು ಒರಿಪುಗಾದಿಪ್ಪು, ಏತೋ ಸಂಘ ಸಂಸ್ಥೆಲು ಇನಿ ಕನಗ ನಮ್ಮ ತುಳುನು ಒರಿಪೊಡು ಪಂಡದ ಹೋರಾಟ ಮಲ್ತೊಂದುಲ್ಲ. ಅಂಡ ನಮ್ಮ ತುಳು, ನಮ್ಮ ಭಾಷೆ, ನಮ್ಮ ಈ ಆಚಾರ ವಿಚಾರ, ನಮ್ಮ ಈ ಕೃಷಿ ಸಂಪತ್ತು, ನಮ್ಮ ಒಂಜಿ ಈ ಒಂಜಿ ತುಳುನಾಡು, ಈ ಕರಾವಳಿ ಪ್ರದೇಶನೇ ಭಾರಿ ಒಂಜಿ ಖುಷಿ. ಮೂಲು ನಿಜವಾದಲ ನಮ್ಮ ಪುಟ್ಟೋಡುಂದಾಂಡ, ಈ ಮಣ್ಣಡು ಜನ್ಮ ತಾಳೋಡುಂದಾಂಡ ಅವು ಖಂಡಿತ ಏರೆಗ್ಲ ಸಾಧ್ಯ ಇಜ್ಜಿ. ನಮ್ಮಾತು ಪುಣ್ಯವಂತೆರು ಏರ್ಲ ಇಜ್ಜಿ. ಅಂಚ ಅದು ಪುನಗ ಆನಿದ ಭಂಗ ಇನಿ ನಮಕ್ ಆಚರಣೆ, ಇನಿ ನಮಕ್ ಸಂಭ್ರಮ. ಮಾತ ಇಲ್ಲದ ಅಕ್ಕನ ಕುಲ್ಲ ಬೇತೆ ಬೇತೆ ನಮೂನೆದ ಅಟಿಲ್ ಮಂತ್ ಪತ್ತೊಂದು ಬೈದರಿ. ಅಂಡ ಇನಿ ದಾಯ ನಮ್ಮ ಪತ್ತೊಂದು ಬೈದ ವರ್ಷ ಇಡೀ ನಮ್ಮ ಆಟಿಲ್ ಇಲ್ಲಲ್ ಮನ್ಪುಜ ಭಾರಿ ಕಮ್ಮಿ. ಅಂಡ ಇನಿ ನಮ್ಮ ದಾಯಿ ಪತ್ತೊಂಬತ್ತದ ಸಂಭ್ರಮಾಚರಣೆ ಆಯ್ತ. ಒಟ್ಟುಗು ಜೋಕುಲೆಗ್ ಅಂಚೆನೆ ಇತ್ತದ ಪೀಳಿಗೆಗ್ ಪೊಲಬುನು ಕೊರ್ಪುನ ಕೆಲ್ಸಲ ಆವೋಡು. ಇತ್ತೆ ನಮ್ಮ ವೇದಿಕೆಡಿತ್ತನ ಅಕ್ಕನಕಲು ಕೆಲವೊಂಜಿ ವಿಚಾರಲೇನು ತೆರಿಪಾಯಿರು, ಅವು ಏತ್ ಜೋಕ್ಲೆ ಗೊತ್ತಾತನ್ ಪಂದ್ ಗೊತ್ತಿಜ್ಜಿ. ಗೊತ್ತಿಪ್ಪು ದುಂಬುದ ಕಾಲಡು ಆಟಿ ಪಂಡದತ್ತು ಏಪ ತೂಂಡಲ ಬಂಗನೆ, ಬಾರಿ ಬರಗಲದ ಈ ಆಟಿ ಪನ್ಪುನೋ ಬಾರಿ ಬರಗಲದ ದಿನ. ಅವೆಂಚಂದ ಕೇಂಡ ಆ ಪಗ್ಗು ಬೇಸ ಕಾರ್ತೆಲ್ ಕರಿದಾನಾಗ ಪೋಡಿಗೆ ಸುರುವಾಯರಂಡು ನಮ್ಮ ಹಿರಿಯಾಕ್ಲೆಗ್, ನಮ್ಮ ಪೂರ್ವಜರಿಗೆ. ದಾಯೆ ಆಟಿ ಬತ್ತುಂಡು, ಈ ಆಟಿಡಿ ಎಂಚ ದಿನದೆಪ್ಪು ನೀ ಪನ್ಪುನ ಯೋಚನೆ ಅವೇ ಒಂಜಿ ಎತ್ತೆಟು ಅಕಲು ಕಂಗಾಲಾದ ಪೋಪಿರು. ದಾಯೆಗ್ ಆಟಿಡ್ ದಾಯಗ್ ಬಂಗ ಪನ್ಪುನೆ ನಮ್ಮ ಯೋಚನೆ ಮಲ್ಪಡು. ದಾಯಗ್ ಬಂಗ ಅಂದ ಕೇಂಡ ಪಿದೈ ಜಪ್ಪೆರ ಆಪುಜಿ, ಕೀರಿ ಕುಟ್ಟುದು ಬರ್ಪುನಂಚಿನ ಬರ್ಸ, ಆ ಬರ್ಸಗ ಪಿದೈ ಪೋಪುಲಕ ಇಜ್ಜಿ, ಇಲ್ಲಲ ಇತ್ತಿನೇನ ತಿನ್ನೊಂದು ಕುಲ್ಲುಡ ಆತೆ. ಅಂಚಾದ ಇಲ್ಲದ ಬರಿಟ್ಟು ಸುತ್ತಮುತ್ತಲ್ಡು ದಾದ ವಸ್ತು ತಿಕ್ಕುಂಡ ಅವೇನು ಕಂತದು. ಇತ್ತೆ ನಮ್ಮ ಇನಿ ಮಲ್ತ್ ಕಂತಿ ತಜಂಕದಾದಿಪ್ಪು, ಪತ್ರೊಡದಾದಿಪ್ಪು, ಅತ್ತನ ನೀಡು ಪಾಡ್ನ ಕುಕ್ಕ ಆದಿಪ್ಪು, ಪೆಲಕಾಯಿದ ರೆಚ್ಚದ ಜಂದು ಆದಿಪ್ಪು, ಕೂಂಜಿ ನೀಡು ಪಾಡ್ದಿನ ಆದಿಪ್ಪು, ಉಪ್ಪಡ ಪಚ್ಚಿಲಾದಿಪ್ಪು, ಪೆಲತರಿದ ಸಾಂತಣಿ ಆದಿಪ್ಪು. ಒಂದು ಪಾತ ಈ ಪ್ರಕೃತಿ ನಮಡ ಮಲ್ಪೈನಂಚಿನ ನಮ್ಮ ಹಿರಿಯಕ್ಲಿಗೆ ಬರಗಾಲ ಬನ್ನಾಗ ನರಮಾನಿ ಬದುಕೊಡತೆ, ನರಮಾನಿ ಬದುಕೊಡುಂದಾಂಡ ಬಂಜಿಗದಾಲ ಬೂರೊಡು. ಆತನಗ ಈ ಬಂಗದ ಪೊರ್ತುಡು, ಪಿದೈ ಜಪ್ಪೆರಾವಂದಿನ ಪೊರ್ತುಡು, ಕೆಲಸ ಮಲ್ಪೆರಾವಂದಿನ ಪೊರ್ತುಡು ನರಮಾನಿ ತನ್ನ ಬಂಜಿದ ಪಾಡ್ಗ ಬೋಡಾದ ಪಿದೈ ಪೋದು ಅಲ್ಪನೆ ಇಲ್ಲ ಬಾಕಲಡಿ ಇತ್ತಿನಂಚಿನ ಪೊರ್ತುಡು ಈ ಪ್ರಕೃತಿ ಮಾತೆ ಸಪೋರ್ಟ್ ಮಲ್ತೊಂದು ಇತ್ತಂಡು. ಪ್ರಕೃತಿದ ಮಟ್ಟೆಲ್ಡು ತಿಕ್ಕುನಂಚಿನ ಒಂಜೊಂಜಿ ವಸ್ತುಲ್ಲ ನಮ್ಕ್ ಅಮೃತವಾದ ರೋಗ ನಿರೋಧಕ ಒಂಜಿ ಶಕ್ತಿ ಇಪ್ಪುನಂಚಿನ ವಸ್ತುವಾದ, ಔಷಧೀಯ ಗುಣ ಇಪ್ಪುನ ವಸ್ತುವಾದ ನಮ್ಮ ಬಂಜಿನ ಸೇರೊಂದಿತ್ತಂಡಿಗೆ. ಅಂಚಾದ ಇನಿಕ್ಲ ಅಪಗ ಇತ್ತಿನಂಚಿನ ಪ್ರಾಯದಕಲು ಗಟ್ಟಿ ಮುಟ್ಟಾದ ಒವ್ವೇ ಕಾಯಿಲೆ ಕಸಾಯ ಇಜ್ಜಂದೆ ನಮ್ಮ ಇಲ್ಲಲು ಉಲ್ಲೆರು, ಅವು ನಂಕ್ ಪೆರ್ಮೆ. ಇತ್ತದ ಜೋಕುಲಿಗ್ ಆತನ ಇತ್ತದ ಯುವಕರಿಗೆ ದಾಯಗೋಸ್ಕರ ಆಯಸ್ಸು ಕಮ್ಮಿಂದ ಕೇಂಡ ನಮಕ್ ಆ ವಸ್ತು ಒವ್ಲ ಇತ್ತೆ ಬುಡ್ಚಿ, ಒವ್ಲ ಬುಡ್ಚಿ. ನಮ್ಮ ಏನು ನಮಕ್ ನಾಲೈಗ್ ರುಚಿ ಬೋಡೆ ವಿನಃ ನಮ್ಮ ಜೀವಗ್ ಮರ್ತದ ಸತ್ವ ಬೋಡು ಪನ್ಪುನ ವಿಚಾರನೇ ಗೊತ್ತಿಜ್ಜಿ. ಅಂಚಾದ ಆನಿ ಅರಿತ ಅರಿ ನೀಡು ಪಾಡ್ದು ಪುಂಡಿ ಮಲ್ತದ ಸೇಮೆ ದಡ್ಡೆ ಒತ್ತುದು ಅರೆಗಲಗ ಬೋಡು ಪಂದು ಉನ್ಗದ ದೆಂಗಡದಿಯೊಂದಿತ್ತಿರು.
ಜೋಕ್ಲೆಗ್ ಬೋಡಾನಾಗ ಎಣ್ಣೆಡ್ ಕಾಯ್ತದು ತಿಂಡ್ರೆ ಕೊರೊಂದಿತ್ತೇರು. ಅಂಡ ಇತ್ತೆ ಮ್ಯಾಗಿ ನೂಡಲ್ಸ್ ಮಲ್ತದು ಕೊರ್ಪನಮ್ಮ. ಅಂಚಾದ ಸ್ಲೋ ಪಾಯ್ಸನ್ ಒಂತೊಂತೆ ಒಂತೊಂತೆ ಒಂತೊಂತೆನೆ ವಿಷ ವಿಷ ವಿಷಕಾರಿ ವಸ್ತುಲು ವಿಷಕಾರಿ ಪದಾರ್ಥಲು ನಮ್ಮ ದೇಹನ ಸೇರೊಂದು ಕ್ರಮೇಣ ನಮ್ಮ ಆಯಸ್ಸುನು ಕಮ್ಮಿ ಮಲ್ಪೊಂದು ಬರ್ಪುಂಡು. ಅಂಚಾದು ಬಂದಲೆ ಆಟಿದ ಬಗ್ಗೆ ಪನಿಯರ ಪೋಂಡ ಆಟಿದ ಆಚಾರ ವಿಚಾರಲು ಆಟಿದ ಸಂಸ್ಕೃತಿಲು ಆಟೆಡು ಆಪುನ ಕಾರ್ಯ ಕಜ್ಜಲು ನೆತ್ತ ಬಗ್ಗೆ ಪನಿಯರ ಪೋಂಡ ಒಂಜಿ 3 ಗಂಟೆ ಅಂಡಲ ಬೋಡಾವು ಕಮ್ಮಿಡು. ಅಂಚಾದ ಇತ್ತೆ ವನಸ್ತ ಪೊರ್ತು ಅಂಚನೆ ಕಡ್ಲ ಆಟಿದ ಬಗ್ಗೆ ಕೆಲವಾತು ವಿಚಾರಲು ಪಂಡೇರು. ಅಂಚಾದ ನಮ ಒಂಜಿ ಎನ್ನಲೆ ಇತ್ತದ ಜೋಕ್ಲೆಗೆ ಅನ ಪನ್ಪುನು ಆಟಿ ಪನ್ಪುನವು ನಿಕ್ಲೆಗಿತ್ತೆ ನೆನೆಪು ಇತ್ತೆ ವಾವೊಂಜಿ ವಾವೊಂಜಿ ಕುಟುಂಬಗಲ ಬಡವೇರು ಉಲ್ಲೇರು ಮಸ್ತ್ ಜನ ಬಡವಲು ಮಸ್ತ್ ಅತೀ ಒಂಜಿ ತಿರ್ತದ ಕಡು ಬಡವೇರಂದು ಪನ್ಪಿರ ಅಂಚಿನ ಬಡವೇರ್ಲ ಒಪ್ಪಿರ. ಆಂಡ ಅಕ್ಲೆಗ್ ವರ್ಷ ಇಡೀ ಬಂಗ ಒಪ್ಪುಂಡು. ಆಟಿಡು ಬರ್ಪುನ ಬಂಗ ಪಂಡದು ಇತ್ತೆ ಏರೆಗ್ಲ ಇಜ್ಜಿ. ಅಂಚಾದೊಪ್ಪುನಗ ಆಟಿದ ಸಮಯಡು ಹಿರಿಯಾಕ್ಲು ಎಂಚಿನ ಮಲ್ತೊಂದಿತ್ತೇರು, ಹಿರಿಯಾಕ್ಲು ದಾಯೆ ಆ ಬಂಗದ ದಿನಕ್ಲಿನ್ ದೆತ್ತೊಂದಿತ್ತೇರು. ಏನು ಒಲಾ ಒಂಜಿ ನಮ್ಮ ಒಂಜಿ ಯಾರ್ನ ಪುದರ್ ಎಂಕ ಬರೊಂದಿಜ್ಜಿ ಒಂಜಿ ಬಾರಿ ಒಂಜಿ ಪಿರಾಕದ ಒಂಜಿ ಪ್ರಾಯದ ಅಜ್ಜೆರ್ ಆರು ಒಂಜಿ ಒಂಜಿ ಸಂಭಾಷಣೆ ಆರ್ ಒಂಜಿ ಇಂಟರ್ವ್ಯೂ ಒಂಜಿ ಪಂದಿತ್ತೇರ್. ದಾದ ಪನ್ನಗ ಈ ಅಪಗ ಎಂಚಾಂದ ಪಂಡ ಒಂಜಿ ವರ್ಗ ಬೆನ್ಪಾವುನ ಇತ್ತಂಡು, ನಾನೊಂಜಿ ವರ್ಗ ಬೆನ್ಪುನ ಇತ್ತಂಡು. ಈ ಬೆನ್ಪುನ ವರ್ಗ ಈ ಪೊರ್ತುಡು ಈ ಕಷ್ಟದ ಪೊರ್ತುಡು ದನಿಕಲ್ ನಡೆ ಪೋದು ಬಗ್ಗದು ಉಂತುದು ಕೈ ಕಟ್ಟದು ದಾದಾಂಡಲ ಕೊರುವರ ತಿನರ ಪಂದಕ್ಕೆ ಎನ್ನಗ ಒಂಜಿ ಅರ್ಧ ಸೇರು ಅರಿ ಕೊರ್ನೇನ ಆಯ ಇಲ್ಲಡೆ ಕಂತದ ಬೊಡೆದಿಡ ಕೊರ್ದು ಅವೇನಂದ ದೀಲ ದಾದಾಂಡಲ ಮಲ್ತದ ನಮ್ಮ ಜೋಕ್ಲಿಗೆ ಕೊರ್ಕಂದ ಪನ್ನಗ ಐನ ಗಟ್ಟಿ ಕುಂಟುಡು ಕಟ್ಟದು ನೀರನ್ನು ಕೊದ್ದೆರದೀದು ಆ ನೀರಿಗೆ ನೀರು ಕೊದ್ದಿನಾಗ ಐನ ಮುರ್ಕಾದು ಒಂಜಿ 5 ನಿಮಿಷ ದೀದು ಗೆತ್ತೊಂದಿತ್ತರಿಗೆ ಪಿರಾ ಒಂಜಿ 10 ನಿಮಿಷ ಬಿಡ್ದು ಪಿರವರ ಐನ ಮುರ್ಕಾದಿದ್ದೆತ್ತದ ಐನ ಬೊಕ ಅಂಚನೆ ಕಟ್ಟದಿ ಒಂದಿತ್ತರಿಗೆ. ದಾಯಪಂಡ ಆ ನಮೂನೆದ ಬರಗಲ ಆ ನಮೂನೆದ ಬಡಪತ್ತು ಐಟ್ ಬತ್ತಿನ ತುಲಿತ ಕಮ್ಮೆನ ಐತ ಸತ್ವದಾದ ಉಂಡ ಐನ ಮಾತ ಇಲ್ಲದಕ್ಲ ಪರ್ದು ಹೊರಗೆ ಬಂಜಿನ ತಂಪು ಮಲ್ತೊಂದಿತ್ತರಿಗೆ. ಅಂಚಿನ ಬಂಗೈತ ಓಲಾಂಡಲುಂಡ ಖಂಡಿತ ಇಜ್ಜಿ, ಖಂಡಿತ ಓಲ್ಲ ಇಜ್ಜಿ. ಅಂಚಿತ್ತಿನ ಅವೇನು ಜೋಕ್ಲೆಗ್ ತೆರಿಪಲೆ ತುಲ ಮಗ ಇಂಚಿನ ಬಂಗಡಿ ಇಂಕ್ಲು ಬೈದ ಈ ಇಂಚಿತ್ತಿನ ಕಷ್ಟನ ನಮ್ಮ ತುಲ ಇತ್ತನಿಕ್ಲೆಗ್ ಮಾತ ಉಂಡು. ಜೋಕ್ಲೆಗಪ್ಪಗ ಒಂಜಿ ವಾರೀತಿದ ಬೋಡ ಬೋಡಪ್ಪನೇನು ದೆತ್ತು ಕೊರಿಯರ್ಲ ದಾಂತಿನ ಬಂಗ ನಿಜವಾದಲ ಆಟಿ ಪನ್ಪುನ ಅಶುಭಾತ್ ಅವು ದಾಯಿ ಅಶುಭ ಅಂದ ದಾಯ ಮಲ್ತದೇರಂದು ಕೇಂಡ ಹಿರಿಯರು ಭೂತಗ ಮಲ್ಪೆರ ಅಪಗ ನಮಡ ಪಣವಿಜ್ಜಿ, ಅತನ ಒವ್ವೇ ಶುಭ ಕಾರ್ಯಕ್ರಮ ಮಲ್ಪೆರ ನಮಡ ಪಣವಿಜ್ಜಿ, ಅತನ ಒವ್ವೇ ಒಂಜಿ ಎಡ್ಡೆ ಖುಷಿತ ಕಾರ್ಯಕ್ರಮ ಖರ್ಚು ಮಲ್ತ ಮಲ್ಪನ ಕಾರ್ಯಕ್ರಮಕ್ಕೆ ನಮಗೆ ಮಲ್ಪೆರ ನಮಡ ಪಣವಿಜ್ಜಿ. ಐಕೋಸ್ಕರ ಆಟಿಡ ಒವ್ವೇ ಕಾರ್ಯಕ್ರಮ ನಿಷಿದ್ಧ ಅಂದ ಪನ್ಪ. ಅಂಚಾದಿತ್ತ ಆಚರಣೆ ಮುರಣಿ ನಮ್ಮ ಅಮಾವಾಸ್ಯದ ದಿನ ಪಾಲದ ಕೆತ್ತದ ಕಷಾಯ ಪರಿಯ ಅವಲ ಒಂಜಿ ನಮ್ಮ ಆಚರಣೆ. ನನ್ನ ನಾಗರ ಪಂಚಮಿ ಬರ್ಪುಂಡು. ಅಂಚನೆ ನಮ್ಮ ಇಲ್ಲಲ್ಲಿ ಕರಿದು ಪೋಯಿನಂಚಿನ ಹಿರಿಯಕ್ಕಲಿಗೆ ಬಲಸುನಂಚಿನ ಕಾರ್ಯ ಇಂಚಿತ್ತಿನ ಆಟಿಡು ಕೆಲವೊಂಜಿ ಕಾರ್ಯಕ್ರಮಲು ಬರ್ಪುಣವು. ಅಪಗ ನಮ್ಮ ಹಿರಿಯಾಕಲು ಮಲ್ತೊಂದಿತ್ತೀರ ಐನ ಇತ್ತೆ ನಮ್ಮ ಒಂಜಿ ನಮ್ಮ ಆಚರಣೆಯಾದ ಮಲ್ತೊಂದಿಲ್ಲ. ಆಚರಣೆ ಏಪಲ ಬೋಡು, ಆಚರಣೆ ಏಪಲ ಸಯ್ಯರ ಬಲ್ಲಿ. ನಮ್ಮ ತುಳುನಾಡದ ಆಚರಣೆ ನಮಕ್ ಶ್ರೇಷ್ಠ. ನಮ್ಮ ತುಳುನಾಡದ ಆಚರಣೆ ನಮಕ್ ನಮ್ಮ ನಮನ ನಮ್ಮ ತುಳುವೆರಂದ ಪನಿಯರೆ, ನಮನ ನಮ್ಮ ಖುಷಿಟ್ಟು ನಮ್ಮೊಂಜಿ ಪೆರ್ಮೇಡು ತುಳುವೆರಂದ ಪನಿಯರ ಬೋಡಾಪುನಂಚಿನ ಒಂಜಿ ಅಸ್ತ್ರ. ಅಂಚಾದ ಆಟಿದ ಆ ಬಂಗದ ದಿನ ಇನಿ ಆಟಿದ ಆಚರಣೆ ಆತಂದ್ರೆ ಆಟಿದ ಪ್ರತಿ ಒಂಜಿ ದುಂಬುಪುರ ಆಟಿದ ಸಮಯಡು ಮದಿಮಲೇನು ಅಪ್ಪೆ ಇಲ್ಲಡೆ ಕಡಪುಡ್ನಂಚಿನ ಒಂಜಿ ಸಿಚುವೇಶನ್ ಎಂಕ ಗೊತ್ತಿ ಜನಾಡ ಇನಿ ಆಟಿ ಕುಲ್ಲು ನಾ ಪನ್ಪುನ ಒಂಜಿ ಸಂಪ್ರದಾಯ ಐಕ ಐನನೇ ಐನನೇ ಐನಂಚಿನ ವಿಶೇಷತೆ ಉಂಡು. ಆಟಿ ಕುಲ್ಲರ ದಾಯ ಪೋಪುನಿವನ ಮಸ್ತ್ ಜನ ಪನೊಂದಿತ್ತರಿಗೆ ಆಟಿದ ಪೊರ್ತುಡು ಗರ್ಭ ಉಂತುಂದಾಂಡ ಅವು ಸೆಕೆತ ಟೈಮುಡು ಬಾಲೆ ಆಪುಂಡು, ಅಂಚಾದ ಬಾಲೆಗೆ ಬಂಗ ಆಪುಂಡು ಪಂಡದು. ಅಂಡ ಯಾನ ಬೇತೆ ಬೇತೆ ಪುಸ್ತಕಲೇನು ಬೇತೆ ಬೇತೆ ಜನತ ಒಂಜಿ ಏನ್ ಸಂದರ್ಶನನ ತೂತಾನಗ ಎಂಕ ಸ್ಪಷ್ಟ ಆಯ್ನಿ ದಾದ ಅಂದ ಕೇಂಡ ಅವು ನಿಜವಾಯಿನ ಕಾರಣ ಅತ್ತು ಪನ್ಪುನವು. ನಿಜವಾಯಿನ ಕಾರಣ ತನ್ನ ಗರ್ಭಡಿತ್ತಿನ ಆ ಪೊಣ್ಣು ಮಗಲು ಒಂಜಿ ಕಂಡನೆ ಇಲ್ಲಡೆ ಮದಿಮೆ ಅದು ಪೋದಿಪ್ಪಲು ಆ ಆಟಿದ ಸಮಯಡ್ ಆಲ ನಮ್ಮೊಟ್ಟಿಗೆ ಬೋಡು, ಕಷ್ಟನ ಸುಖನ ಅಲೆಗೆ ಮಾಮಿಲ್ಲಲ ಏತ ಬಂಜಿಗೆ ತಿಕ್ಕುಣು ಪಂದು ಗೊತ್ತುಜಿ. ಆಂಡ ಯಾನ ಪೆದ್ದಿನ ಮಗಲು ಎನ್ನ ಮಗಲು ಎನ್ನ ಕರ್ಲದ ಕುಡಿ ಪನ್ಪುನ ಒಂಜಿ ಉದ್ದೇಶನ ದೀವೊಂದು ಎಂಕಲ ಒಂಜಿ ಪುಂಡಿ ಉಂಡುನ ಇಟ್ಟು ಒಂಜಿ ಬಾಯಿ ಎನ್ನ ಮಗಲಿಗೆ ಕೊರುವೆ, ತಿಂಗಳು ತಿಂಗಳು ಬೋಡಾಯಿನ ಪ್ರತಿ ಒಂಜಿ ಔಷಧೀಯ ಸೊತ್ತಲ ಔಷಧೀಯ ಕೆತ್ತಲೆನ ಚಿಗುರು ಮರ್ದಲೆನ ಆ ಒಂಜಿ ಕಷಾಯನ ಮಲ್ತದ ಎನ್ನ ಮಗಳಿಗೆ ಕೊರುವೆ ಪನ್ಪುನ ಉದ್ದೇಶ ತನ್ನ ಮಗಲು ತನ್ನೊಟ್ಟಿಗೂ ಬೋಡು ಬರಗಾಲದ ಪೊರ್ತುಡು ತನ್ನ ಮಗಲು ಆ ಬಂಗದ ಪೊರ್ತುಡು ಎನ್ನೊಟ್ಟಿಗೂ ಬೋಡು ಪನ್ಪುನ ಅಪ್ಪೆ ಅಮ್ಮನ ಆ ಒಂಜಿ ಕರ್ಲರಣತ ಸಂಬಂಧಗ ಬೋಡಾದು ಮದಿಮೆ ಆಯಿನ ಪೊಣ್ಣು ಮಗಲು ಅಪ್ಪೆ ಇಲ್ಲಡೆ ಪೋಪುನಂಚಿನ ಆ ಒಂಜಿ ವಿಶೇಷ ದಿನ ಅವಿತ್ತೆ ಆಚರಣೆ ಆತಂಡು. ಐಕಲ ಒಂಜಿ ಪಂತೆರೆ ಇತ್ತೆ ಪೂರ ಮಾಮಿ ಮರ್ಮಲ ಪಂಡ ಒಂಜಿ ಫ್ರೆಂಡ್ಲಿ ಅದು ಸಾಧಾರಣವಾದ ಅಂದ್ರೆ ದುಮ್ಮು ಮಸ್ತ್ ಕೋಕೈದ ಮಾಮಿನ ಕ್ಲಿತ್ತೆರಿಗೆ ಐಕ ಮಾಮಿ ಅಪ್ಪೆ ಇಲ್ಲಡೆ ಕಡಪುಡುಜಿ ಇಂದ ಪಂಡಂದಾಣ ಇನ್ನ ಕಣ್ಣು ಪುಡವು ಒಂದು ಪಂಡರಿಗೆ ನನ್ನ ಮಾಮಿಯನ್ನ ಕಣ್ಣು ಪುಡಪನ ಬಡ್ಚಿ ಹೊರಮಾಲ ಪೋಡ ಬಂದು ಕಡಪ ಒಂದಿತ್ತಾರೆ. ಅಂಚಾದು ಬಾರಿಯಾತ ವಿಚಾರಲು ವಿಶೇಷತೆಲು ಉಂಡು. ಇತ್ತೆ ಪನಿಯರ ಪೋಣ ಮಸ್ತ್ ಪೊರ್ತಾಪುಂಡು. ಇಡಗಿಯಾನ ಆಕೇರಿ ಮಲ್ಪೆ ದಯಮಲ್ತದು ನಮ್ಮ ಆಚರಣೆನ ಜೋಕ್ಲೆಗೆ ತೆರಿಪಾಗ, ನಮ್ಮ ವಿಶೇಷತೆನ ಜೋಕ್ಲೆ ತೆರಿಪಾಗ ದೈವ ದೇವೆರ್ನ ಒಂಜಿ ಕತೆಲ ಉಂಡು ಈ ಆಟಿದ ಸಮಯಡು. ಅಂಚಾದ ಒಂದು ನಮ್ಮ ಒಂಜಿ ತುಳುನಾಡದ ಈ ಮಣ್ಣದ ಕಮ್ಮೆನ ತುಳುನಾಡದ ಆಚಾರ ವಿಚಾರಲು ಸಂಸ್ಕೃತಿ ಸಂಪ್ರದಾಯಲು ನಿಕ್ಲ ಜೋಕ್ಲೆಗೆ ಪನ್ಲೆ ಬದುಕು ಪಂಡದಾದೆ ಜೀವನ ಪಂಡದಾದೆ. ಇನಿ ಕಾಂಡ ಪೇಪರ್ ದೆತ್ತು ತೂಲೆ, ಸೋಷಿಯಲ್ ಮೀಡಿಯಾ ತೂಲೆ, ಅತ್ಯಾಚಾರ ಅನಾಚಾರ ಕಳ್ಳತನ ದರೋಡೆ ಸುಲಿಗೆ ದೌರ್ಜನ್ಯ ಅವೇ ಒಂದುಂಡು.
ದಾಲ ಮಲ್ಪೆರ ಆಪುಜಿ ಕಾಂಡಲ ಗೊತ್ತುನಗ ಹಾರ್ಟ್ ಫೈಲ್ ಅವು ಇಂದು ಪುದರ್ ಗೊತ್ತಿಜ್ಜಂದಿನ ಸೀಕ್ ಸಂಕಡಲು ಬರಂದಲು ಬಂದಲೆ. ದಾಯಗಂದ ಕೇಂಡ ನಮ್ಮ ಜೀವಗ ಬೋಡಾಪುನ ಆಹಾರ ಪದ್ಧತಿ ಚೇಂಜ್ ಆತಂಡು. ಆ ದುಂಬ ಇತ್ತಿನ ಆಹಾರ ಪದ್ಧತಿನ ನಮ್ಮ ಇತ್ತ ಅಳವಡಿಸ ಒಂದು ಇಜ್ಜ. ನಮ್ಮ ಇಲ್ಲದಕ್ಲೆಗ್ ಅಪ್ಪೆಮ್ಮಗಲ ಆ ಆಹಾರ ತಿನ್ಪುನ ಆತೊಂಜಿ ಖುಷಿ ಪಂಡದ ಇಜ್ಜಿ. ಅಂಚಾದ ಇನಿ ಜೋಕ್ಲಿಗ್ ಒವ್ವೇ ಬೋಡು ಅವೇ ನಮ್ಮ ಇಲ್ಲಲ ಆಹಾರ ಪದ್ಧತಿ ರೂಢಿಸಾವೊಂದು ರೂಢಿಸಾವೊಂದು ಇನಿ ನಮ್ಮ ಆಯಸ್ಸುಲು ಕಮ್ಮಿ ಆವೊಂದುಂಡು. ಒರಿಯನು ತುಂಡ ಒರಿಯಗಾಪುಜಿ ಕಿಚ್ಚು ಮಚ್ಚರ ಅಸೂಯೆ ಒಂಜಿ ಒರಿ ಎಡ್ಡೆ ಕೆಲಸ ಮಲ್ಪು ಎಂದು ಪಂಡ ಆಯನ ಕಾರ ಇಪ್ಪುನ ಕೆಲಸ ಇಂಚೆನೆ ಆ ಒಂದು ಪಂಡ ಯಾನ ಎನ್ನನ ಎನನ ಪೆದ್ದನ ಅಪ್ಪೆ ಎನನ ತಾಂಕನ ಈ ಭೂಮಿ ಅಪ್ಪೆ ನೆಕ್ ಯಾನ ಋಣದಾದ ಸಂಧ ಒಂದುಲ್ಲೇ ಪಂಡದ ನಮ್ಮ ಯೋಚನೆ ಮಲ್ಪುಜ ತುಲೆ. ಆ ಒಂಜಿ ವಿಚಾರನ ಗಣನೆಗದೀದು ತೂಂಡ ಸತೀಶಣ್ಣೆ ಆರೊಂಜಿ ಮಲ್ಲ ಉದಾಹರಣೆ. ಆರ್ನ ಆ ಒಂಜಿ ಭೂಮಿ ಅಪ್ಪೆಗ್ ಆರ್ ಅರೇನ ಈ ಒಂಜಿ ಸಮಾಜಗ್ ಒಂಜಿ ಕಣ್ಣು ಬುಲ ಆರ ಮುರಣಿ ಒಂಜಿನ ಪನೊಂದಿತ್ತೆರಿ ಎನ್ನ ಅಮ್ಮ ದುಂಬು ಏರು ಬತ್ತಂಡಲ ಒಂಜಿ ಪುಂಡಿ ಉಂಟು ಕೊರಂದೆ ಕಡಪಾವ ಏರಂದ ಅವೇ ಬುದ್ಧಿ ಆ ಮಗಕಲ ಬತ್ತಂಡು ಆ ಅಪ್ಪೆನ ಋಣಲ್ಲಾರು ಸಂದ ಒಂದುಲ್ಲೇರು ಅರೇನ ಈತನೇಟ ತಾಂಗದು ಇನ್ನು ಈ ಸ್ಟೇಜ್ಗೆ ಗಂತ ಉಂತಾಯಿನಂಚಿನಿ ಭೂಮಿ ಅಪ್ಪೆನ ಋಣಲ್ಲಾರು ಸಂದ ಒಂದುಲ್ಲೇರು. ಅಂಚಾದ ನಮಕ್ ಮಾತೆರೆಗ್ಲ ಈ ಸಮಾಜದ ಋಣ ಭೂಮಿ ಅಪ್ಪೆನ ಋಣನ ಸಂಧಾವುನಂಚಿನ ವಿಶೇಷವಾಯಿನ ಅವಕಾಶನ ಈ ಒಂಜಿ ಈ ತುಳುನಾಡದ ದೈವ ದೇವರು ನಮಕ್ ಮಲ್ತು ಕೊಡ್ತೀರಿ. ಆ ಒಂಜಿ ಅವಕಾಶನ ಏಲ ದುರುಪಯೋಗ ಮಲ್ಪೊಡ್ಚಿ ಬೊಡ್ಚಿ ಗಲಾಟೆ ಗದ್ದಲ ಈ ಅಸೂಯೆ ನಂಜು ಕಿಚ್ಚು ನಿನ್ನ ಮಾತ ಬುಡ್ದು ಬಿಡ್ಲೆ ನಿನ್ನ ಮಾತ ಬುಡ್ದು ಸೌಹಾರ್ದಯುತವಾದ ಜೀವನ ಒರಿಯಗೊರಿ ಪರಸ್ಪರವಾದ ಸಹಕಾರ ಮನೋಭಾವನ ದೀಪನಂಚಿನ ಆ ಗುಣ ಒಂದು ಮಾತ ನಂಕು ಬೋರ್ಡು ಬಂದುಲೆ. ಒಂಜಿ ಬಾಲೆ ಪುಟ್ಟುದು ಬನ್ನಗನೆ ಬೋಡ್ಚಾಂದಿನ ದುಶ್ಚಟಲಗ ಬಲಿಯಾದ ಬರ್ಪುಜಿ ಅವು ಪುಟ್ಟೊಂದು ಮಲ್ಲ ಆಯ್ಲೆಕ್ಕನೆ ಆಯ್ಲೆಕ್ಕನೆ ಆ ಇಲ್ಲದ ವಾತಾವರಣ ಆ ಸಮಾಜದ ವಾತಾವರಣ ಆ ಬಾಲೆ ಏರ್ನೊಟ್ಟಿಗೂ ಇಪ್ಪುಂಡು ಏರ್ನೊಟ್ಟಿಗೂ ಸೇರುಂಡು ಅಲ್ಪಡ್ದು ಬತ್ತನ ಆ ವಾತಾವರಣದ ಒಟ್ಟುಗು ಆ ಯುವ ಪೀಳಿಗೆ ಆ ಜೋಕುಲು ಮಲ್ಲಾನಗ ದುಶ್ಚಟ ಬೋರ್ಚಾಂದಿನ ಬುದ್ಧಿಲೆಗೆ ಪೋಪುನಂಚಿನ ವಿಚಾರಲು ಆಯ್ನಾತ ಇಂಚಿನ ಕಾರ್ಯಕ್ರಮಗಳಲ್ಲೇ ತೊಂದು ಬಲೆ ಆಯ್ನಾತ ನಮ್ಮ ನಮ್ಮ ಊರುಡಾಪುನ ಧಾರ್ಮಿಕ ಕಾರ್ಯಕ್ರಮ ಶ್ರಮದಾನ ಮಠ ಮಂದಿರಡಾಪುನ ಭಜನೆ ಧಾರ್ಮಿಕ ಪ್ರವಚನ ನೆಕ್ಕಲೆ ತೊಂದು ಬಲೆ. ಆತಾನಗ ಜೋಕ್ಲೆಗ ಆ ಗಾಳಿ ಬೀಜಿದಾನಗ ನಮ್ಮ ಸಂಸ್ಕೃತಿ ಸಂಪ್ರದಾಯ ನಮ್ಮ ಧಾರ್ಮಿಕತೆ ನಮ್ಮ ಆಚಾರ ನಮ್ಮ ವಿಚಾರ ನಮ್ಮ ಸೌಹಾರ್ದತೆ ಉದೇನ ಮಾತ ಒಂದು ಮಾತ ಎದುರು ತಿಕ್ಕದಾನಗ ನೆತ್ತ ಗಾಳಿ ಬೀಜಿದಾನಗ ಆ ಒಂಜಿ ಬಾಲೆ ಈ ಒಂಜಿ ದೇಶದ ಒಂಜಿ ಎಡ್ಡೆ ಪ್ರಜೆಯಾದ ಈ ಒಂಜಿ ದೇಶದ ಒಂಜಿ ಎಡ್ಡೆ ವ್ಯಕ್ತಿಯಾದ ಈ ಒಂಜಿ ಊರುದ ಈ ಸಮಾಜದ ಒಂಜಿ ಶಕ್ತಿಯಾದ ಬುಳೆಯರ ಸಾಧ್ಯ ಅಂದ ಪನವೆ. ನಿಖಲು ಬೆನೊಂದುಲ್ಲರ ನಿಖಲು ಬೆನ್ನಗ ನಿಖಲು ಎನ್ನುವರು ಯಾನ್ ಏತ ಬೆಂದುಂಡಲ ಕೋಡಿ ಎತ್ತೊಂದು ಜಿ ಎನ್ನ ಎನ್ನ ಒಂಜಿ ಕಮಿಟ್ಮೆಂಟ್ಸೇ ಜಾಸ್ತಿಯ ಒಂದುಂಡು ಆಂಡ ನಮ್ಮ ತೀರ್ಥದಕ್ಲೇನು ತೂಕ ನಮ್ಮ ಮಿತ್ತದಕ್ಲೇನು ತೂದು ಜೀವನ ನಡಪಾಯರ ಸಾಧ್ಯ ಇಜಿ. ನಮ್ಮ ತೀರ್ಥದಕ್ಲು ಅಂದ ಪಂಡ ನಮ್ಮರ್ದಲ ಆರ್ಥಿಕತೆ ಬಡವೆರುಪ್ಪೇರು ನಮ್ಮೆರ್ದಲ ಎತ್ತೋ ಜನ ಯಾನ್ ಮೂಲ ಈ ಕ್ಷೇತ್ರಡೆ ಸಹಾಯ ಮಲ್ತಿನ ಒಂಚೂರು ಇತ್ತುಲು ಏತೋ ಜನ ಹ್ಯಾಂಡಿಕ್ಯಾಪ್ ನಕಲು, ಏತೋ ಜನ ಒಂಜಿ ವಿದ್ಯೆಡ್ ಮಿತ್ತು ಬತ್ತಿನಕ್ಲು. ಸೊ ಅಕ್ಕಲು ತುಲೆ ಹ್ಯಾಂಡಿಕ್ಯಾಪ್ ನಕ್ಲು ಅಂಗಾಂಗ ವಿಕಲರಾಯಿನಂಚಿತ್ತಿನ ಕೆಲವರನ್ನು ತೂನಗ ಅಕ್ಲೆಗ್ ನಮಗ್ ಕೈಕಾರಾಂಡಲ ಸರಿ ಉಂಡು, ಅಕ್ಲೆಗ್ ಅವಲ ಇಜ್ಜೆ ಅಪಂಡ ಯಾನ್ ದಾಲ ಸಾಧನೆ ಮನ್ಪೊಲಿ, ಎಂಕ್ ಮನಸ್ಸಿತ್ತಂಡ ಯಾನ್ ಎಂಚಿನಲ ಮಲ್ಪೊಲಿ ಪನ್ಪುನ ಒಂಜಿ ಯೋಚನೆ ನಂಕ್ ಬರಡು. ನಮ್ಮರ್ದು ಮಿತ್ತದಕ್ಲೇನು ತೂಂಡ ನಮಕ್ ಆಸೆ ಜಾಸ್ತಿ ಆಪುಂಡು, ಅತಿ ಆಸೆ ಗತಿ ಕೇಡು ಅಂಚಾದ ನಮ್ಮರ್ದು ತೀರ್ಥದಕ್ಲೇನು ತೂಕ ನಮ್ಮ ಪ್ರತಿ ಒರಿಯಾಗ್ಲ ಈ ಸಮಾಜದ ನಮ್ಮ ಬೆಂದಿನೆಟ್ಟು ಸಾಧ್ಯ ಅಂಡ 100 ರೂಪಾಯಿ 1 ರೂಪಾಯಿ ಈ ಸಮಾಜಕ್ಕೆ ದಾನ ಮಲ್ಪೆರ ತೂಕ. 1 ರೂಪಾಯಿ ಹನಿ ಹನಿ ಕೂಡಿದರೆ ಹಳ್ಳ ಅಂದ ಪನ್ಪೇರು. ಆ ಎಲ್ಲ ಸಹಾಯ ದಾಂಡಲ ನಮ್ಮ ಈ ಒಂಜಿ ಭೂಮಿಯಪ್ಪೆನ ಆ ಒಂಜಿ ಋಣನ ಸಂದಾಯರೆ ತೂಕ. ನಮ್ಮ ಒಂಜಿ ಗಡಿನ ಕಾಪುನಂಚಿನ ಸೈನಿಕರಿಗೆ ನಮ್ಮ ಯುದ್ಧದ ಸಂದರ್ಭಡ್ ಅಕ್ಲೆಗ್ ಒಂಜಿ ಹಾರೈಕೆ ಮಲ್ಪುನ ತೊಟ್ಟುಗು ನಮ್ಮ ಈ ಋಣನ ಸಂದಾಯರೆ ತೂಕ. ಅವೇತೋ ಜನ ಈನಿ ಬೆನ್ನಿ ಬೆನೊಂದುಲ್ಲೇರು, ಮಸ್ತ್ ಬೆನ್ನಿ ಕಮ್ಮಿ ಆಡಲ ಒಂಜೊಂಜಿ ಅಲ್ಪ ಅಲ್ಪ ಬೆನ್ನಿ ಬೆನೊಂದುಲ್ಲೇರು. ಆ ನಮ್ಮ ಬಂಜಿನ ತಂಪು ಮಲ್ಪುನಂಚಿನ ಆ ರೈತರಿಗೆ ಆಶೀರ್ವಾದನ ಮಲ್ಪುನ ತೊಟ್ಟುಗು ನಮ್ಮ ಈ ಋಣನ ಸಂದಾಗ ಅಂದ ಪನೊಂದು ಏನನು ಇಡೆ ಮುಟ್ಟ ಲೆಪುಡಾದ ಮಸ್ತ್ ಮೋಕೆ ಕೊರಿಯರ್ ಸತೀಶಣ್ಣ. ಈರ್ನ ಈ ಮೋಕೆ, ಈರ್ನ ಆಶೀರ್ವಾದ, ಈರ್ನ ಪ್ರೀತಿ, ಈರ್ನ ಹಾರೈಕೆ ಏಪಲ ಈ ಈ ಸಹೋದರಿನ ಮಿತ್ ಇಪ್ಪಡಂದ ಪನೊಂದು ಎನ್ ಪಂಡೆ ಎಂಚಾಂದ ಪನ್ನಗ ನಮ್ಮ ಒಲ್ಪ ನಮ್ಮ ಒಂಜಿ ಪೆದ್ದಿನ ಅಪ್ಪೆ ಅಂಚೆ ಈ ಒಂಜಿ ಭೂಮಿ ಅಪ್ಪೆನ ಋಣನ ಸಂದಾಯ ಮಲ್ಪೊಡೊಂದು ಪಂಡದ ನಿಕ್ಲೆಗ್ ದೇವೇರ ಆಯುರು ಆರೋಗ್ಯ ಆಯಸ್ಸನ್ನು ಕೊರಡು ಬಂದುಲೆ ನಮ್ಮ ಎನ್ನುವ ನಮ್ಮ ಏಪಲ ಖುಷಿ ಟುಪ್ಪು ಅಂದ ಪಂಡದ ಯಾನ್ ಓಲು ಪೋಂಡಲ ಒಂಜಿ ವಿಚಾರ ಪನ್ಪೆ ಕೋಡದ ಖುಷಿ ಎಲ್ಲ ಇಪ್ಪುಂಡಂದು ಗೊತ್ತಿಜ್ಜಿ ಅಂಡ ಇನಿತ ಬೇನೆ ಬೇಜಾರು ಬೇಸರ ಎಲ್ಲೆ ಬರಂದಿಲೆಕ್ಕ ಅವಡಂದು ಪಂಡದ ಆ ಈ ಸ್ಥಳ ಸಾನ್ನಿಧ್ಯದ ಶಕ್ತಿ ದೇವರಾಯನಂಚಿನ ಶ್ರೀಮಂತ ರಾಜ ಗುಳಿಗಗ ನಮ್ಮ ನೀಟಪ್ಪ ಅಡ್ಡಬೂರುಗ ನಿಕಲ ಎನ್ನಿನಂಚಿನ ಆಸೆ ಆಕಾಂಕ್ಷೆಲು ಈಡೇರಡು ಪ್ರಾಮಾಣಿಕವಾದ ನಿಕಲ ಎನ್ನಿನಂಚಿನ ಕಾರ್ಯ ಕಜ್ಜಲೆನು ಮಲ್ತೊಂದು ಪೋಲೆ ಸತೀಶಣ್ಣ ಇರೆಗ್ ನನಾದ ದೇವರ ಶಕ್ತಿ ಕೊರಡು ಕಲಾವಿದರಾದಲ ಇರು ದುಂಬು ಪೋವಡು, ಕಲಾರಾಧಕರಾದಲ ದುಂಬು ಪೋವಡು. ಐತ ಒಟ್ಟುಗು ಈ ಇಡೆ ಬರ್ಪುನಂಚಿನ ಪ್ರತಿ ಓರಿಲ ತನ್ನ ಕಣನೀರಿನ ದುಂಬುದಿ ಒಂದು ಈರ್ನ ಎದುರುಗು ಬರ್ಪೇರೆ, ಪ್ರತಿ ಓರಿಲ ಕಷ್ಟ ಬೇನೆ ಬೇಜಾರಡು ಬರ್ಪೇರೆ. ಆ ದೇವರನ ಪ್ರೇರಣೆ ಇಂಚ ತಿಕ್ಕೊಂಡ ಆ ಶಕ್ತಿದ ಮುಖಾಂತರ ಅಕಲ್ನ ಮಾತೆರ್ನಲ್ಲ ಕಣ್ಣೀರು ಒರೆಸುನಂಚಿನ ಕೆಲಸ ನೀರು ಮಲ್ಪಡಿ ಈರ ಅಕ್ಲೆಗ ಕಣ್ಣುಗ ತೋಜುನ ದೇವರಾದುಪ್ಪರಂದು ಪನೊಂದು ನನ್ನಲಾತ್ ಅಸಹಾಯಕರ್ನ ಅಶಕ್ತರ್ನ ದೀನ ದಲಿತರು ದುರ್ಬಲರ್ನ ಕಣ್ಣೀರು ಒರೆಸುನಂಚಿನ ಆ ಒಂಜಿ ಶಕ್ತಿನ ಸತೀಶನ್ನ ಕೊರಡೊಂದು ಪನೊಂದು ಪ್ರೀತಿಡು ಮೋಕೆಡಿ ಅನ್ನ ನಿಡ ಮುಟ್ಟ ನಿಕಲು ಲೆತ್ತದರು. ನಿಕಲನ ಮೋಕೆಗ್, ನಿಕಲನ ಪ್ರೀತಿಗ್, ನಿಕಲನ ಆ ಒಂಜಿ ಎನ್ನ ಮಿತ್ತ ದೀನಂಚಿನ ಆ ಒಂಜಿ ಮೋಕೆಗೆ ಯಾನ ಬೊಕುರ ಪಿರೋರ ಸಾವಿರ ಸಾವಿರ ಯಾನ ಎನ್ನ ಉಡಲ ದಿಂಜಿದಿ ಯಾನ್ ನಿಕ್ಲೆಗೆ ಸೊಲ್ಮೆನ ಸಂದಾಯ್ತ ಮಲ್ತೊಂದು ಎನ್ನ ರಡ್ಡು ಪಾತೆರಗೆ ಯಾನ್ ಮುಗಿತಲದ ಬೊಟ್ಟು ದೀವೊಂದುಲ್ಲೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ. Thank you.
ಆತ್ಮೀಯರೇ, ಡಾಕ್ಟರ್ ಮಮತಾ ಶೆಟ್ಟಿ ಒಂಜಿ ಚಾನಲ್ದ ಪ್ರಮುಖರಾದಿತ್ತದು. ಬೊಕ ಅರ್ನ ಪ್ರಾಯೋಗು ಮೀರುದಿನಂಚಿನ ಪಂಡ ನಮ್ಮ ಮಲ್ಲ ಪ್ರಾಯದಕುಲು ಆಟಿದ ಬಗ್ಗೆ ಪಾತೆರ್ನ ಸಹಜ. ದಯಪಂಡ ಅಕಲ್ನ ಕಷ್ಟದ ದಿನಕುಲು ಅಕುಲು ಜೀವನ ಮಲ್ತಿನ ಅನುಭವದ ಪಾತೆರಲು ಉಪ್ಪುಂಡು. ಆಂಡ ಮಮತಾ ಶೆಟ್ಟಿ ಅರ್ನ ಬಾರಿ ಪುರ್ಲ ಪಾತೆರದ ಒಟ್ಟಿಗೆ ತನಕ ಅನುಭವ ಬಾರಿ ಉಂಡು ಪನ್ಪಿನ ತೆರಿಪಾದ ಕೊಡ್ತೇರು, ನಂಕ್ಲ ವಿಶೇಷ ಮಾಹಿತಿನ ಕೊಡ್ತೇರು. ನಮ್ಮ ಅಭಿಮತ ಚಾನಲ್ದ ಆಡಳಿತ ಪಾದರು ಡಾಕ್ಟರ್ ಮಮತಾ ಶೆಟ್ಟಿ ಮೆರೆಗ್ಲ ನಮ್ಮ ಮಾತಿನ ಪರವಾದ ಆತ್ಮೀಯವಾದ ಸೊಲ್ಮೆಲೆನ್ ಸಂದೈತ ಮಲ್ತೊಂದುಲ್ಲ.